ಇದು ಸುಳೇಭಾವಿಯ ಮೊಟ್ಟ ಮೊದಲ ದೇವಾಲಯ. ಸುಮಾರು 750 ವರ್ಷಗಳ ಇತಿಹಾಸ ಹೊತ್ತಿರುವ ಈ ಪವಿತ್ರ ದೇವಸ್ಥಾನವು ಅದರ ಮೇಲೆಯೇ ಬೆಳೆದಿದೆ ಒಂದು ದೈತ್ಯ ಆಲದ ಮರ. ಅದು ತನ್ನ ಬೇರುಗಳಿಂದ ಇಡೀ ದೇವಸ್ಥಾನವನ್ನೇ ಆವರಿಸಿಕೊಂಡು ಬಿಟ್ಟಿದೆ. ಒಳಗೆ ನೋಡಿದರೆ ಒಂದು ಬೇರು ಸಹ ಇಳಿದಿಲ್ಲ. ಶತಮಾನಗಳಿಂದ ಹಾಗೆ ಬೆಳೆದ ಈ ಆಲದ ಮರ ಇಂದಿಗೂ ನಮ್ಮೆದುರು ಜೀವಂತವಾಗಿ ನಿಂತಿದೆ. ಬನ್ನಿ ಗೆಳೆಯರೇ, ಆ ಗುಡಿಯ ಬಗ್ಗೆ ಇನ್ನಷ್ಟು ಅದ್ಭುತ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಬನ್ನಿ ಗೆಳೆಯರೇ, ಎಂದಿನಂತೆ ನಮ್ಮ ಮಿತ್ರಲೋಕ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಎಲ್ಲಿ ಬಂದಿವಪ್ಪ ಅಂದ್ರ ಬಾಗಲಕೋಟೆ ಜಿಲ್ಲೆಯ Hungunda ತಾಲೂಕಿನ ಸುಳೇಭಾವಿಯ ಗ್ರಾಮದಲ್ಲಿರ್ತಕ್ಕಂಥ ಒಂದು ಐತಿಹಾಸಿಕ ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನದ ಇತಿಹಾಸ ಹೆಂಗೈತಂದ್ರ ಸುಮಾರು 750 ವರ್ಷಗಳ ಹೆಚ್ಚಿನ ಒಂದು ಇತಿಹಾಸ ಇರುವಂತ ದೇವಸ್ಥಾನ. ಅದು ಯಾವುದಂದ್ರ ಹುಲಿಗೆಮ್ಮ ತಾಯಿ. ಆ ಹುಲಿಗೆಮ್ಮ ತಾಯಿಯ ಮಹಿಮೆಯೇನು ಮತ್ತು 750 ವರ್ಷದಿಂದ ಆ ತಾಯಿಯ ಪವಾಡ ಆ ಊರಲ್ಲೇನು ಮತ್ತು ಅದರ ಮೇಲೆ ಬೆಳೆದಿರ್ತಕ್ಕಂಥ ದೈತ್ಯಾಕಾರದ ಒಂದು ಆಲದ ಮರದ ಮಹಿಮೆ ಏನು ಅನ್ನೋದನ್ನ ಅವರ ಹಿರಿಯರಿಂದ ಕೇಳಿ ತಿಳಿದುಕೊಳ್ಳೋಣ. ಬನ್ನಿ ಹೋಗೋಣ ಅಲ್ಲಿಗೆ. ನಮಸ್ಕಾರ ಹಿರಿಯರ.
ನಮಸ್ಕಾರ, ಬರ್ರಿ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಮೊದಲು ತಮ್ಮ ಪರಿಚಯ ಮಾಡ್ಕೊಡ್ರಿ.
ನಾ ಶಂಕರಪ್ಪ ನೆಮ್ಮದಿ ಅಂತ.
ಹೌದ್ರಾ?
ನಾನು ವೃತ್ತಿ ಒಳಗೆ ನೇಕಾರ.
ಇದವರವ್ರು ನೀವು?
ಇದ ಊರವ್ರು.
ಹಾ.
ನನ್ನ ಹವ್ಯಾಸ ಈ ಮಹಾಭಾರತ ರಾಮಾಯಣ ಓದೋದು, ಇತಿಹಾಸದ ಏನು ಓದೋದು ನನ್ನ ಹವ್ಯಾಸ.
ಹವ್ಯಾಸ.
ಆ ಪ್ರಕಾರ ನಮ್ಮ ತಂದೆಯಿಂದ ಬಂದ ಬಳವಳಿ ದೇವಿ ಪುರಾಣ ಓದಾಕತ್ತಿದ್ದೆ.
ಓ, ನೀವು ಇಲ್ಲಿ ದೇವಿ ಪುರಾಣ ಓದಕ್ ಬಂದ್ರೇನ್ರಿ?
ನಾವು ಓದ್ತೀವಿ.
ಹಾ ಹಾ ಹಾ, ಪುರಾಣಿಕರು ನೀವು.
ಇದು Sulebhavi ಈಶಾನ್ಯ ದಿಕ್ಕಿನಾಗ ಈ ದೇವಸ್ಥಾನ ಐತಿ.
ಹ್ಮ್ ಹ್ಮ್
ಇಲ್ಲಿ ನಾನು ಪ್ರತಿ ವರ್ಷ ಈಗ 15ನೇ ವರ್ಷ ಈಗ ನಾ ಪುರಾಣ ಓದಾಕತ್ತಿದ್ದು.
ಇಲ್ಲೇ ಇಲ್ಲೇ. ಹಾ ಹಾ. ಮತ್ ಈ ಗುಡಿದು ನಾವು ಕಂಡಂಗ ಈ ಗುಡಿ ಹೆಂಗೈತಪ್ಪ ಅಂದ್ರ ದೊಡ್ಡ ಆಲದ ಮರ ಇದೆ.
ಅದಕ್ಕೆ
ಹೆಂಗ್ ಬೆಳದತ್ತಪ್ಪ ಅಂದ್ರ ಅಮ್ಮ ತನ್ನನ್ನ ತಾನ ಚಾಟ್ ಮಾಡ್ಕೊಂಡಾಳೋ ಏನು ಭಕ್ತರನ್ನ ಚಾಟ್ ಮಾಡಕಂತ ತಾವ್ ಹುಟ್ಟಾಳೋ. ಮತ್ ಇದು ಗಿಡ ಹೆಂಗೈತೆ ಅಂದ್ರೆ ನಾವು ನೋಡಿದ್ವಿ, ಅಗಳ ಹೋಗಿ ಒಳಗ್ ಹೋಗಿ ನೋಡಿದ್ವಿ. ಒಳಗ ಬಹಳ ಸ್ವಚ್ಛವಾಗೈತಿ. ಈ ಹೊರಗ್ ಮಾತ್ರ ಹೆಂಗೈತೆ ಅಂದ್ರ ಆ ಗುಡಿನ ತಾನ ತೆಗ್ ಬಡ್ಕೊಂಡಾರ ಲೆಕ್ಕ ಐತಲ್ಲ. ಏನದು ಆ ಅಮ್ಮನ ಶಕ್ತಿ ಏನು?
ಇದು ಒಂದು ಅದ್ಭುತ ಜೀವಂತ ನಿದರ್ಶನ ಅಂದ್ರ ನಾವು ತಪ್ಪಾಗ್ಲಿಕ್ಕಿಲ್ಲ ಈ ದೇವಸ್ಥಾನದ ಇದನ್ನ ನೋಡಿದ್ರೆ.
ತಪ್ಪಾಗ್ಲಿಕ್ಕಿಲ್ಲ. ಹ್ಮ್ ಹ್ಮ್
ಮತ್ತೆ ಇದು ಹಾಲ್ಮತ್ ಸಮಾಜದಾಗ ಕುರಿ ಅವ್ರ ಮನೆತನ.
ಹ್ಮ್ ಎಷ್ಟು ವರ್ಷ ಆತ್ರಿ ಇದು?
ಅವರು ಸುಮಾರು ಅವ್ರು ಇಲ್ಲಿ ಸ್ಥಾಪನಾ ಮಾಡಿದ್ದು 500 ವರ್ಷದ ಆ ಕಡೆ ಅಂತ ಹೇಳ್ತಾರ ತಮ್ಮ ಪೂರ್ವಿಕರ ಹೆಸರು.
ಆ ಕಡೆ. ಹ್ಮ್
ಅವರು ಎಲ್ಲೆಲ್ಲೇ ಅಲ್ಮಾರಿ ಜನಾಂಗಿದ್ದಾಗ ಕುರಿ ಕಾಯ್ಕಂತ ಹೋದಾಗ ಅಲ್ಲಿ ಎಲ್ಲೆಲ್ಲೇ ಅವರು ತಮ್ಮ ಇದನ್ನ ಬಿಡಾರ ಹಾಕ್ತಾರ.
ಹ್ಮ್ ಹ್ಮ್
ಅಲ್ಲಿ ಈ ದೇವಿ ಸ್ಥಾಪನೆ ಮಾಡಿ ಅಲ್ಲೇ ಪೂಜೆ ಮಾಡಿ ಅವರು ಮತ್ತೆ ಅಲ್ಲಿಂದ ಮತ್ತೆ ಮುಂದೆ ಹೋದ್ರು.
ಹ್ಮ್
ಅದನ್ನ ತಗೊಂಡು ಹೋಗ್ತಾ ಹೋಗ್ತಾ ಇಲ್ಲಿ ಬಂದು ನೆಲೆಸ್ಯಾರ ಅವ್ರ ಸುತ್ತಮುತ್ತ, ಈ ಊರ್ ಸುತ್ತಮುತ್ತ ಅವ್ರು ನೆಲೆಸಿ ಇಲ್ಲಿ ಅದನ್ನ ನೆಲೆ ನಿಂತು ಅಂತ ಹೇಳ್ತಾರ.
ಆವಾಗ ಹ್ಮ್ ಹ್ಮ್ ಹ್ಮ್
ಆಗಿನಿಂದ ಇದು ಈ ಉತ್ಸವ ನಡ್ಕೊಂಡ್ ಬಂದೈತಿ. ಸುಮಾರು ಈ ಮೊನ್ನೆ ವರ್ಷ ಏನ ಇದ್ರೊಳಗ ನಮ್ದು 5ನೇ ತಿಂಗಳದೊಳಗ ಯುಗಾದಿ ಆದ ನಂತರ ಈ ದೇವಸ್ಥಾನದ ಜಾತ್ರೆ ಆಗ್ತೈತಿ.
ಹ್ಮ್ ಮೇದೊಳಗ ಮೇ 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 ಹ್ಮ್ ಹ್ಮ್
ಜಾತ್ರೆ ಒಳಗ ಅನೇಕ ಪವಾಡಗಳನ್ನ ನಾವು ನೋಡ್ಕೊಂತ ಇದೇವಿ ಸಣ್ಣವ್ರಿದ್ದಾಗ. ನಮ್ಗೂ ಈಗ ಸುಮಾರು 62 ವರ್ಷ.
ಏನ್ ಪವಾಡ್ರಿ ಅವು?
ಈಗ ಸುಮಾರು ಅಗ್ನಿ ಒಳಗ ಹಾಯುವುದು ಎಲ್ಲಾ ಜನ ಹಾಯ್ತಾರ.
ಹ್ಮ್ ಹಾ, ಎಲ್ಲಾ ಸಮುದಾಯದ.
ಎಲ್ಲಾ ಸಮುದಾಯದವರು.
ಹ್ಮ್ ಹ್ಮ್
ಮತ್ತು ಕುದಿಯುವ ಹುಗ್ಗಿನ ಕೈಯಿಂದಾನ ತಿರುವಿ ಹುಗ್ಗಿ ಮಾಡ್ತಾರ, ತಯಾರಿ ಮಾಡ್ತಾರ.
ಹ್ಮ್ ಏನ್ ಕೈಲಿಂದ ಏನ್ ಕೈಯಾಗ ಏನ್ ಚಮಚ ಗಿಮ್ಚ ಏನ್ ಇಡಂಗಿಲ್ಲ.
ಕೈಲಿಂದನ ಹುಗ್ಗಿ ತಿರು ಏನಿಲ್ಲ, ಅದ್ಭುತ, ಅದು ಒಂದು ಅದ್ಭುತನ.
ಅದ್ಭುತ ಅಲ್ರಿ ಇದು ಹಂಗಾರ. ಹಾ, ಅವ್ರಿಗೇನು ಆಗೋದಿಲ್ಲ.
ಅದು ಕುದಿಯುವವರೆಗೂನು ಅವಾಗ ಅವಾಗ ಹೆಂಗ ಈ ಗಂಟ ಆಗ್ಬಾರ್ದು ಅಂತ ಹೇಳಿ ಹುಟ್ಟಿನಿಂದ ತಿರುತ್ತಾರ.
ಹಾ, ಹೌದೌದು, ತಿರುತಿರ್ತಾರ ಮನ್ಯಾಗ ಕೈಯಿಂದ.
ಹಂಗತಿ ಕೈಯಿಂದನ ತಿರುವುದು ಇದು ಒಂದು, ಇದು ಒಂದು ಅದ್ಭುತ.
ಹ್ಮ್ ಆ ವ್ಯಕ್ತಿಗೆ ತಿರುವಂತ ವ್ಯಕ್ತಿಗೆ ಏನೂ ಆಗೋದಿಲ್ಲ.
ಏನೂ ಆಗೋಗಿಲ್ಲ, ಅದು ಒಂದು ದೊಡ್ಡ ಪವಾಡನ.
ಅದ್ ದೊಡ್ಡ ಪವಾಡ ಅಲ್ರಿ ಇದು ಹಂಗಾರ. ಹ್ಮ್
ಮತ್ತೆ ಇದು ಮೂರ್ತಿ ಇದ್ದಿದ್ದು ಏನೈತಿ, ಇದು ಇದು ಅಲ್ಲ,
ಹ್ಮ್ ಉದ್ಭವ ಮೂರ್ತಿ ಅಲ್ಲ.
ಉದ್ಭವ ಮೂರ್ತಿ ಅಲ್ಲ.
ಹಾ ಹಾ,
ಉದ್ಭವ ಮೂರ್ತಿ ಅದರ ಮಗ್ಲ ಎಡ, ದೇವಿ ಎಡ ಬಲಕನ್ ಬಾಜು ಐತೆ.
ಅಲ್ಲಿ ಗುಡ್ಯಾಗ ಮಗ್ಲೈತಿ. ಹಾ, ಹ್ಮ್ ಐತಿ.
ಅದು ಅದ್ರೊಳಗೆ ಏನೋ ನಿಧಿ ಐತೋ ಏನೋ ಐತೋ ಅಂತ ಹೇಳಿ ಕಳ್ಳರು ತಗೊಂಡು ಹೋಗಿ ಅದನ್ನ ಪ್ರಯತ್ನ ಮಾಡಿ ಅದು ಹಳೆ ಕಾಲದ ಹೊಂಡ ಐತಿ.
ಹಾ, ಅಲ್ಲಿ
ಹಳೆ ಕಾಲದ ಹೊಂಡ ಈಗ ಮುಚ್ಚಿ ಹೋಗೈತೆ. ಅದು ಜಗ ಸಹಿತ
ಹ್ಮ್ ಹ್ಮ್ ಹ್ಮ್
ಕಾಣ್ತಿಲ್ಲ.
ಹ್ಮ್ ಹ್ಮ್
ನಿಮ್ ನೋಡಾಕ ಇಲ್ಲಿ ಹೊಂಡ ಇತ್ತನ್ನೋ ಒಂದ್ ಗುರ್ತ ಸಹಿತ ಆಗ್ಲಾರ್ದಷ್ಟು ಮುಚ್ಚೈತಿ.
ಯಾವ ಕುರು ಅಲ್ಲ, ಯಾವ ಕುರುಹುಗಳು ಇಲ್ಲ ಅಲ್ಲಿ. ಹ್ಮ್ ಹ್ಮ್ ಹಂಗ ಮಾತಾಡ್ಕೊಂತ ನೋಡು ಬರ್ರಿ ಅದನ್ನ ಹೇಳ್ರಿ.
ಐತಿ ಹೊಂಡ ಐತಿ, ಮುಚ್ಚೈತಿ. ಬರ್ರಿ.
ಹ್ಮ್ ಮುಚ್ಚೈತಿ.
ಆ ಹೊಂಡ,
ಹ್ಮ್ ಮಾತಾಡ್. ಹ್ಮ್ ಹ್ಮ್
ಆ ಹೊಂಡದೊಳಗ ಅದು ಏನೋ ಕಳ್ಳರು ಪ್ರಯತ್ನ ಮಾಡ್ಯಾರ, ಅದನ್ನ ಒಡಿಯಾಕ ಪ್ರಯತ್ನ ಮಾಡ್ಯಾರು ಏನೋ ಮೂರ್ತಿನ, ಅದು ಸಾಧ್ಯ ಆಗಿಲ್ಲ.
ಯಾರು ಅದು ಮೂರ್ತಿ. ಹಾ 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 ಹ್ಮ್
ಮತ್ತೆ ಅದು ಮೂರ್ತಿ ಇಲ್ದಂಗ ಆದಾಗ ಇದನ್ನ ಇಲ್ಲೇ ಸುಮಾರು 60 ವರ್ಷದ ಹಿಂದ,
ಹ್ಮ್
65 66ನೇ ಸಾಲಿನಾಗ ಪ್ರತಿ ಮೂರ್ತಿ ಅದನ್ನ ಮುಖ ಶಿಲ್ಪಿಗಳಿಂದ ಕೆತ್ತಿಸಿ ಸ್ಥಾಪನೆ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ನಂತರ ಇದು ಅದೇ ವರ್ಷ ಹೊಂಡದ ಕೆಸರು ತೆಗೆಯುವಾಗ ಆ ಮೂರ್ತಿ ಸಿಕ್ತಂತದ.
ಹಾ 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 ಈ ಹೊಂಡದಾಗ.
ಹಾ, ಅದು ಏನು ಅವಾಗ ಪೂಜೆ ಮಾಡಿದ್ದು ಅರಿಶಿಣ ಕುಂಕುಮ ಏನ್ ಹಚ್ಚಿದ್ದಿತ್ತು ಅದು ಅಷ್ಟು ಶುಭ್ರನ ಇತ್ತಂತ.
ಹಾ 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 ಹ್ಮ್ ಹ್ಮ್ ಹ್ಮ್
ಇದು ಆಶ್ಚರ್ಯ ಅಲ್ಲ ಅಂತ ಮತ್ತಂದ ಅದನ್ನ ತಿರ್ಗಾ ಮತ್ತೆ ಸ್ಥಾಪನಾ ಮಾಡಿದ್ದು.
ಹ್ಮ್
ಹಿಂಗಾಗಿ ದೇವಿ ಮೂರ್ತಿ ಎರಡದಾವ, ಒಂದು ತಾನೇ ಉದ್ಭವ ಮೂರ್ತಿ, ಸಾಲಿಗ್ರಾಮ ಮೂರ್ತಿ, ಮತ್ತೊಂದು ಈಗ ಸ್ಥಾಪನೆ ಮಾಡಿಸಿದ ಮೂರ್ತಿ ಈಗ ಇದ್ದಿದ್ದು ಎರಡು ಅದಾವು.
ಉದ್ಭವ ಆದದ್ದು ಒಂದು, ನೀವು ಗ್ರಾಮಸ್ಥರು ಕೆತ್ತನೆ ಮಾಡಿ ಸ್ಥಾಪನೆ ಮಾಡಿದ್ದು ಒಟ್ಟ ಎರಡು ಮೂರು. ಹಾ ಹ್ಮ್ ಹ್ಮ್
ಏನ್ರಿ ಇದು ಒಂದ ಈ ಗುಡಿ ಏನ ಅದ್ಭುತ ಅಂದ್ರ ಇಂತ ಬೃಹತ್ತಾದ ಆಲದ ಮರ
ಹ್ಮ್ ಹ್ಮ್ ದೊಡ್ಡದೈತಿ.
ಇದು ನೋಡಿದ್ರನ ನಮ್ಗೇನಿದು ಭಯ ಬರ್ತೈತೇನೋ.
ಆಶ್ಚರ್ಯ ಭಯ ಆಗತ್ತ, ಏನಿದು ಪವಾಡ.
ಮತ್ತೆ ಗುಡಿ ಒಂದೊಂದ ಕಲ್ಲು ಸಹಿತ ಯಾವುದೇ ಸಂದ್ ಬಿಡದೆ ಅದು ಆ ಇದು ಗಿಡ ಏನೈತಿ ಅಂತ ಬೃಹತ್ ಆಲದ ಮರ ಅದು ಅದನ್ನ ಮತ್ತೆ ಗುಡಿಗೆ ಶಕ್ತಿ ಆಗೈತನೋ ಸಪೋರ್ಟಿವ್ ಆಗೈತನೋ ಅನ್ನೋ ಹಂಗ
ದೊಡ್ಡದ. ಹ್ಮ್ ಹ್ಮ್ ಆ ಗುಡಿ ಕಟ್ಟಡಕ್ಕ ಆ ಮರನ ಸಪೋರ್ಟ್.
ಸಪೋರ್ಟ್ ಆಗೈತನೋ ಅನ್ನೋ ಹಂಗೈತಿ.
ಆಲದ ಮರ ಮತ್ತು ಬೇವಿನ ಮರ.
ಇದು ಒಂದು ನಮ್ಮ ಸಮೀಪದೊಳಗೆ ಎಲ್ಲಿಯೂ ಇರ್ಲಿಕ್ಕಿಲ್ಲ ಇಂತಹ ಬೃಹತ್ ಆದ ಮರ.
ಇಲ್ಲ ಇಲ್ಲ, ನಾವು ನೋಡೇ ಬಿಡ್ರಿ.
ಸುಮಾರು 1 ಎಕರೆ ಹೊಲ ಏನೈತಿ ಸಂಪೂರ್ಣ ನೆರಳುಗೊಯ್ಯುವಂತ ದೊಡ್ಡದಾದ ಆಲದ ಮರ.
ಹ್ಮ್ ಹೌದೌದು,
ಇದನ್ನ ನೋಡಿದ್ರನ ನಮ್ಗ ಆಶ್ಚರ್ಯ ಆಗತ್ತೆ, ಇಲ್ಲಿ ದೇವಿ ಅದಾಳ ಅಂತ ಹೇಳಿ
ಆಶ್ಚರ್ಯ ಆಗತ್ತೆ. ಹ್ಮ್
ಕಂಡು ಬರ್ತೈತಿ. ಇದನ್ನ ಆಲದ ಮರ ನೋಡಿದ್ರ ಅದ್ರ ಸುತ್ತಾರ್ದ ಬೇವಿನ ಮರ ಅವು ಸಹಿತ ಬೆಳೆದಾವು.
ಹ್ಮ್
ಇಂತ ಇಂತ ಅದ್ಭುತವಾದ ಎಲ್ಲಿಯೂ ಸಿಕ್ಲಿಕ್ಕಿಲ್ಲ ಅಂತ ನನಗನ್ಸುತ್ತ.
ಬಹಳ ಸಂತೋಷ ರೀ ತಮ್ಮನ್ನ ಭೇಟಿಯಾಗಿ.
ಹಾ ಸರ್.
ನಮಸ್ಕಾರ ರೀ.
ಸರ್ ನಮಸ್ಕಾರ ಸರ್.
ಯಾವರ ರೀ?
ಸರ್ ನಾವ್ ಇದ ಊರವ್ರಿ.
ಇದು ಹೆಸರು ನಿಮ್ಮ ಪರಿಚಯ ಮಾಡ್ಕೊಡ್ರಿ.
ಸರ ನಮ್ಮ ಹೆಸರು ರಮೇಶ್ ಬಾಪ್ರೆ ಅಂತ ಹೇಳ್ರಿ.
ಹ್ಮ್ ಬಾಪ್ರಿ ಅವರು ಇದವರು.
ಇಲ್ಲೇ ಗಾಯತ್ರಿ ನಗರದ ನಿವಾಸಿಗಳ್ರಿ ಸರ.
ಈಗ ಅಮ್ಮನ ಸೇವಾ ಮಾಡಕ್ ಬಂದಿರೋ, ಪ್ರಸಾದ ತೊಳಕ್ ಬಂದಿರ?
ಹಾ, ಅಮ್ಮನ ಸೇವಾಕ್ ಬಂದೇವ್ರಿ ಸರ.
ಯಾವಾಗ್ಲೂ ಬರ್ತೀರಿ?
ಹಾ, ಕಾಯಂ ಬರ್ತಾ ಇರ್ತೀವಿ ಸರ್.
ಹೇಳ್ರಿ ಗುಡಿ ಬಗ್ಗೆ ನಿಮಗೇನು ಅನುಭವ ಐತೆ ಹೇಳ್ರಿ.
ಸರ ಇದು ನಮ್ Sulebhavi ಆರಾಧ್ಯ ದೇವತೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ ಸರ.
ಹ್ಮ್
ಯಾಕಂದ್ರೆ ಇಲ್ಲಿ ಯಾರು ನಡ್ಕೊಂತಾರ ಅವ್ರಿಗೆ ಯಾವ್ದೇ ರೀತಿಯಿಂದ ಏನು ತೊಂದ್ರೆ ಇಲ್ರಿ.
ಹ್ಮ್
ಇಲ್ಲಿ ಈ ಜಗದಾಗ ಕುಂತು ಓದಂತ ವಿದ್ಯಾರ್ಥಿಗಳು ಇವತ್ತಿನ ಮಟ್ಟಿಗೆ ಉನ್ನತ ಸ್ಥಾನದಾಗ ಅದಾರ ಸರ.
ಅದಾರ. ಹ್ಮ್ ಹ್ಮ್
ಇಲ್ಲಿ ಯಾರು ಬಂದು ತಾಯಿ ನಡ್ಕೊಂಡ್ ಕೇಟಿ ಇಲ್ಲ ಸ್ಟಡಿ ಮಾಡ್ಯಾರ ಒಬ್ರು ಇದು ಇಲ್ರಿ ಸರ್.
ಹ್ಮ್
ಈಗ ಎಲ್ಲಾರು ಒಂದ್ ಉನ್ನತ ಸ್ಥಾನದಾಗನ ಅದಾರಿ.
ಅದಾರ.
ಹಂಗತೆ ತಾಯಿ ಆಶೀರ್ವಾದ ಮಾಡ್ಯಾಳ್ರಿ.
ಹ್ಮ್ ಹ್ಮ್
ಇಲ್ಲಿ ಯಾರು ನಡ್ಕೊಂಡ್ರು ಏನು ಕಡಿಮೆ ಇಲ್ರಿ ಸರ.
ನಿಮಗ ಅದು ವಿಶ್ವಾಸಕ್ಕೆ ಬಂದೈತಿ?
ಹಾ ಸರ, ಮನದ ನಮಗ ಸ್ಪಷ್ಟವಾಗಿ ಆಗಿದ್ರಿ ಸರ.
ಇಲ್ಲಿ ಬರೋದ್ರಿಂದ ನಿಮಗ ಆರ್ಥಿಕವಾಗಿ ಏನು ತೊಂದರೆ ಇಲ್ಲಾರ್ದಂಗ ನಡ್ದೈತಿ ಹ್ಮ್
ನಮ್ಮ ಮನಿಗೆ ನಮಗ ಆರ್ಥಿಕವಾಗಿ ಸದೃಢವಾಗಿದೆ, ಯಾವುದೇ ರೀತಿಯಿಂದ ಏನು ತೊಂದ್ರೆ ಇಲ್ರಿ ಸರ. ಎಲ್ಲಾರ ಹಣ ಯಾವ್ದೇ ರೀತಿಯಿಂದ ಎಲ್ಲಾರು ಆರೋಗ್ಯದಿಂದ ಅದೇವ್ರಿ ಸರ.
ಎಷ್ಟು ಮಾಡ್ತೀರಿ ಇಲ್ಲಿ ಹುಗ್ಗಿ ಇವತ್ತ?
ಸರ ಇಲ್ಲಿ ಬರೋಬ್ಬರಿ 1 ಕ್ವಿಂಟಲ್ ಹುಗ್ಗಿ ಮಾಡ್ಸಿವ್ರಿ ಸರ.
ಹ್ಮ್
1.5 ಕ್ವಿಂಟಲ್ ಅನ್ನ ಮಾಡ್ಸಿವ್ರಿ.
ಹ್ಮ್
ಇಲ್ಲಿ Sulebhavi ಸಮಸ್ತ ಭಕ್ತಾದಿಗಳು ಬಂದು ಈ ಒಂದ್ ಮಹಾಪ್ರಸಾದ ಸ್ವೀಕಾರ ಮಾಡ್ಕೊಂಡ್ ಹೋಗ್ತಾರೆ ಸರ.
ಹಾಕಲ್ಲ.
ಹ್ಞೂನ್ರಿ.
ಹ್ಮ್
ವಾಡಿಕೆವಾಗಿ ಹಾಲ್ ಮತದ ಸಮಾಜದ ಮನೆ ಮಗಳು ಅಂತಾರ್ರಿ.
ಹ್ಮ್ ಹ್ಮ್
ಇದು ಹಂಗಿಲ್ರಿ ಸರ. ನಮ್ಮ ಊರಿನ Sulebhavi ಸಮಸ್ತ ಭಕ್ತಾದಿಗಳಿಗೂ ಎಲ್ಲಾ ಸಮುದಾಯದವರು
ಹ್ಮ್ ಎಲ್ಲಾ ಸಮುದಾಯಗಳು ತನ್ನ ಒಳಗಿಟ್ಕೊಂಡು ಕಾಪಾಡ್ತಾಳೆ ಕೆಮ್ಮ. ಆ ವಿಶ್ವಾಸ ನಿಮಗ್ ಬಂದೈತಿ.
ಕಾಪಾಡ್ಕೊಂಡ್ರು ಒಂದಾಡ್ರಿ. ತನ್ನಲ್ಲಿ ಇಲ್ಲಿ ಗುಡಿಗೆ ಬಂದ್ ಯಾರ್ ಕೈ ಮುಗಿದ್ ಹನಿ ಹಚ್ಚಿ ಬೇಡ್ಕೊಂಡ್ ಹೋಗ್ತಾರ, ಈ ಜಗದಾಗ ಅದು ಸತಸಿದ್ಧ ಆಗಿ ಹೋಗತ್ ಸರ.
ಅದು ನಿಮ್ಮ ಅನುಭವಕ್ಕೆ ಬಂದತ್ತಲ್ಲ, ಸಂತೋಷ.
ಅನುಭವ ಬಂದದ ಸರ.
ಸೇವೆ ಮಾಡ್ರಿ, ಅಮ್ಮ ನಿಮ್ಗೆ ಒಳ್ಳೇದ್ ಮಾಡ್ಲಿ ನಮಗ ನಿಮ್ಗ.
ಧನ್ಯವಾದಗಳು ಸರ್.
ನಮಸ್ಕಾರ ರೀ.
ನಮಸ್ಕಾರ ಸರ್.
ನಮಸ್ಕಾರ. ಯಾವ್ರ ರೀ?
ಐದವ್ರಿ ಸರ್.
ಇದವ್ರ ರೀ?
ಹೌದ್ರಿ.
ಹೇಳ್ರಿ, ಇಲ್ಲಿ ಅಮ್ಮನ್ ತಾಲಿ ಬಂದಿರಲ್ಲ.
ಈಗ ಅಮ್ಮನ್ ತಕ ಬರಾಕೇನ್ರಿ ಬಂದ್ವಿ. ಈಗ 15 ವರ್ಷ ಮುಂದ ಹೊಸರು ಅಂತ ಮಳೆ ಬಂದಿದ್ದ.
ಹ್ಮ್ ಹ್ಮ್
ಹೊಸರು ಅಂತ ಮಳೆ ಬಂದ ಹೊತ್ನ್ಯಾಗ ಅವ ನಮ್ಮ ಪಾಂಡ್ರಂಗುಡಿ ಹಂಗ, ನಮ್ಮ ಪಾಂಡ್ರಂಗುಡಿ ಹಿಂಗ ಅಂತ ಅಂದನ್ರಿ.
ಹ್ಮ್
ಅವತ್ತ ನೂಲು ಹುಣ್ಣಿಮೆ ಇತ್ತು.
ಹ್ಮ್
ನಮ್ಮ ಹೆಣ್ಮಕ್ಳ ಕಡೆ ರಾಕೆಟ್ ಸೊಳಕ್ ಬಂದಿದ್ದ.
ಹ್ಮ್
ಬಂದ ಹೊತ್ನ್ಯಾಗ ನಾನು ಇಲ್ಲೇ ಗುಡಿ ಕರ್ಕೊಂಬಂದೆ.
ಹ್ಮ್
ನಮ್ಮ ಗುಡಿ ನೋಡ್ಬಾ, ಇಲ್ಲೇ ಊರವ್ರ ಗುಡಿ ಐತಿ, ಆಲದ ಮರದ ನೆನದಾಳಕಿ ದೇವಿ ಅಂತೇಳಿ ಕರ್ಕೊಂಬಂದೆ.
ಹ್ಮ್
ಕರ್ಕೊಂಬಂದ ಹೊತ್ನ್ಯಾಗ ಆ ಸಂಗಪ್ಪ ಹಾಲಿನ ಅಂತೇಳಿ ಅವರು ಪೂಜೆ ಮಾಡ್ತಿದ್ರು.
ಹ್ಮ್
ಪೂಜೆ ಮಾಡೋ ಹೊತ್ನ್ಯಾಗ ನಾನು ಬಂದು ಮಾತಾಡುವಾಗ ನಮ್ಮ ಸೇಬನ್ ಕಟ್ಟೆಯವ್ರು ಬಂದ್ರು.
ಹ್ಮ್
ಸೇಬನ್ ಕಟ್ಟೆಯವ್ರು ಬಂದ್ರು. ಸೇಬನ್ ಕಟ್ಟೆಯವ್ರು ಬಂದ ಹೊತ್ನ್ಯಾಗ ಮಂತೇಶ್ವರ ನಮಸ್ಕಾರ ನಮಸ್ಕಾರ ಸರ್ ಅಂದ್ವಿ. ಇಲ್ಲ, ನಿಮ್ಮಿಂದ ಒಂದ್ ಕೆಲಸ ಆಗ್ಬೇಕಲ್ಲ ಅಂದ್ರು.
ಹ್ಮ್
ನಮ್ಮಿಂದ ಏನಾಗ್ಬೇಕ್ರಿ, ಅಮ್ಮದಲ್ಲ, ಅಮ್ಮನಿಂದ ಸಾಧ್ಯ ಐತಿ, ನಮ್ಮಿಂದ ಏನಾಗತ್ತ ಅಂತಂದೆ.
ಹ್ಮ್
ಅಂದ ಇಲ್ಲ, ನಾ ಇಲ್ಲೇ ಪುರಾಣ ಓದ್ಬೇಕಂತ ಮಾಡೀನಿ ಅಂತೇಳಿ ನಮ್ಮ ಸೇಬನ್ ಕಟ್ಟೆಯವ್ರು ಅಂದ್ರು.
ಹ್ಮ್ ನೀವು ಹೇಳೋ ಪ್ರಕಾರ ನಿಮ್ಮಿಂದ ಇಲ್ಲಿ ಪುರಾಣ ಚಾಲು ಆಗೈತೆ ಅಂತ ಹೇಳ್ತೀರಿ.
ಅಂದಾಗ
ಹೇಳಾಕ ಸಂತೋಷ.
ನಮ್ಮ ಇದರಿಂದ ಇದಾತ್ರಿ. ಹಂಗ ಅವ್ರು ಬೇಕಂತ
ಹಾ, ಹೇಳ್ರಿ.
ನಮ್ಮ ಹೆಸರು ಪಾಂಡುರಂಗ ಅಂತ.
ಹೊಂಟಿವಿ.
ಹಾ, ನೀವು ಈ ಗುಡಿಗೆ ಬರೋದ್ರ ನಿಮ್ಮ ಅನುಭವ ಹೇಳ್ರಿ.
ಈ ಒಂದು ಏನೇ ಇದು ಒಂದು ದೇವಸ್ಥಾನ ನಮ್ಮ ಅನುಭವ ಅಂತಂದ್ರೆ ಇದು ಒಂದು ನಾವು ದೇವಸ್ಥಾನದ ನಡ್ಕೊಂತ ಬಂದೀವಿ ಇಲ್ಲಿ.
ಹ್ಮ್
ನಾವು ಯಾಕಂದ್ರ ಒಂದು ಪುರಾಣವಲ್ಲ ಪ್ರವಚನ ನಾವು ಬರ್ಲಿಕ್ಕಂದ್ರೂ ಕೂಡ ಏನ್ರಲ್ಲಿ ಪ್ರತಿ ವರ್ಷ ಕೂಡ ಈ ವರ್ಷವೂ ಕೂಡ ಒಂದು ಸೇವೆ ಏನಾರ ಮಾಡ್ತಿರ್ತೀವಿ.
ಹ್ಮ್ ಹ್ಮ್
ಆದ್ರೆ ಒಂದು ಈ ಗುಡಿದೊಂದು ಏನೋ ಒಂದು ಕುರು ಇದೆ ಇಲ್ಲಿ.
ಹ್ಮ್
ಕುರು ಇದೆ. ನಾವು ಕೂಡ ಈ ದೇವಿಗೆ ಏನ್ ಬೇಡ್ಕೊಂಡ್ರು ಕೂಡ
ಹೌದು, ಅದ್ರ ಬಗ್ಗೆ ಶಾಸ್ತ್ರಿಗಳು ನಮಗೂ ಹೇಳಿದ್ರಿ ಇನ್ನ ಈಗ.
ಅದ್ರ ಬಗ್ಗೆ ನಮ್ಗೆ ಶಾಸ್ತ್ರಿಗಳು ಕೂಡ ಹೇಳಿದ್ರು.
ಹ್ಮ್
ಇನ್ನೊಂದು ಏನಂತಂದ್ರೆ ಈ ಗುಡಿ ಬಗ್ಗೆ ಹೇಳ್ಬೇಕಂತಂದ್ರ ಬಹಳ ಅಪಾರವಾದ ನಂಬಿಕೆ.
ಹ್ಮ್
ಯಾಕಂದ್ರೆ ಬಹಳ ಯಾಕಂದ್ರೆ ನಾವು ದಿನ ಇಲ್ಲಿ ಹೋಗ್ತಿದ್ರೆ ಕೈ ಮುಗಿದು ಸಾಕು ನೋಡುವ ತಾಯಿ ಅಂತ ಬೇಡ್ಕೊಂತೀವಿ.
ಹ್ಮ್
ಆದ್ರೆ ಈ ಗುಡಿ ಪುರಾಣ ಸ್ವಲ್ಪ ನಮಗೂ ಸ್ವಲ್ಪ ಶ್ರದ್ಧೆ ಭಕ್ತಿ ಬಹಳ ಬಂದೈತಿ. ಯಾರಲ್ಲಿ ಏನೋ ಒಂದು ಇನ್ನೇ ಹೇಳಿದ್ರು, ಒಬ್ರು ಹಿರಿಯರು ಹೇಳಿದ್ರು, ಇಲ್ಲ ಪ್ರಸಾದಕ್ಕೆ ಹೆಂಗ್ ಮಾಡೋದು ತಗೊಳ್ಳೋಣ, ಪ್ರಸಾದಕ್ಕೆ ಭಕ್ತಾದಿ ಮಾತ್ರ ಭಕ್ತಾದಿಗಳು ಕೂಡ
ಅಲ್ಲ, ಇಲ್ಲೆಲ್ಲ ಈ ಪ್ರಸಾದ ಮಾಡೋದು ಭಕ್ತಾದಿಗಳು ಕೊಟ್ಟಿರ್ತಕ್ಕಂಥ ದೇಣಿಗೆಯಿಂದ ಮಾಡ್ಕೊಂತ ಬಂದಿರಿ, ಅದನ್ನ ಮುಂದುವರ್ಸ್ಕೊಂತ ಹೊಂಟ್ರಿ.
ಆ ಭಕ್ತಾದಿ ಕೃಪೆ ದೇವಿಯಿಂದ ಮಾಡ್ಕೊತ ಬಂದೀವಿ.
ಸಂತೋಷ. ನಮಸ್ಕಾರ ಅರ್ಚಕರ.
ನಮಸ್ಕಾರ, ಹರಿ ಓಂ.
ನಮಸ್ಕಾರ, ಆರಾಮದಿರಿ?
ಆರಾಮ್ ಸರ್. ಅಪಾದಮೌಳಿ ಪರ್ಯಂತಂ ಗುರುನಾಮಾಕೃತಿಂ ಸ್ಮರಣಿತ್ಯಂ ತೇನ ವಿಧ್ಯಾನ ಪ್ರಣಶ್ಯಂತೆ ಸಿದ್ಧಂಚಿತ ಮನೋರಥ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮಸುತೆ. ಇವತ್ತು ನಾವು ಪ್ರಾಕೃತಿಕ ನಿರ್ಮಿತವಾದಂತಹ ಶ್ರೀ ಹುಲಿಗೆಮ್ಮ ದೇವಿಯ ಕ್ಷೇತ್ರವನ್ನ ನೋಡ್ತಾ ಇದ್ದೀವಿ. ಈ ದೇವಸ್ಥಾನದ ಅರ್ಚಕನಾಗಿ ಸುಮಾರು 5 ವರ್ಷಗಳಿಂದ ನಾವು ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು ಹೇಳ್ರಿ ಅರ್ಚಕರ, ಪರಿಚಯ ಮಾಡ್ಕೊಡ್ರಿ.
ಮಂಜುನಾಥ್ ತಂದೆಯವರ ಹೆಸರು ಚಂದ್ರಶೇಖರ್ ಮುಂಡಾಸದ ಅಂತ ಹೇಳ್ಬಿಟ್ಟು.
ಇಲ್ಲಿ ನೀವು ಸೇವೆ ಮಾಡಕತ್ತ ಎಷ್ಟು ವರ್ಷ ಆತ್ರಿ?
5 ವರ್ಷಗಳಿಂದ ಇಲ್ಲಿ ಸೇವೆಯನ್ನು ಸಲ್ಲಿಸ್ತೀವಿ.
ಹಾ, ಮೊದಲು ಯಾರೋ ಮಾಡ್ತಿದ್ರು ಅರ್ಚಕರು.
ಯಾರೋ ಮಾಡೋದು. ನಾವು 5 ವರ್ಷದಿಂದ ಇಲ್ಲಿ ಸೇವೆಯನ್ನು ಮಾಡ್ತಾ ಇದ್ದೀವಿ.
ನಿಮ್ಗ ನೀವು ಸೇವೆ ಮಾಡಕತ್ತ 5 ವರ್ಷ ಆತು.
5 ವರ್ಷ.
ಹೇಳ್ರಿ ಅಮ್ಮನ ಬಗ್ಗೆ, ನಿಮ್ಮ ಅನುಭವಕ್ಕೆ ಬಂದಿರತಕ್ಕಂತ ಒಳ್ಳೆ ಮಾತುಗಳನ್ನ
ಮೇನ್ ಇನ್ನೊಬ್ರದ್ದು ಹೇಳೋಕಿನ ನಮ್ದನ ಹೇಳ್ತೀವಿ.
ಹಾ.
ಏನಪ್ಪಾ ಅಂತಂದ್ರೆ ಅಮ್ಮನ ಪೂಜೆ ಆರಾಧನೆ ಮಾಡಾಕತ್ತಿಂದ ನಮ್ಮಲ್ಲಿ ಇಂಪ್ರೂವ್ಮೆಂಟ್ ಡೆವಲಪ್ ಆಗ್ಯದ, ನಾವು ಡೆವಲಪ್ ಆಗಿದೀವಿ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಒಂದು ಊರಲ್ಲಿ ಗೌರವ
ಹ್ಮ್
ಅಮ್ಮನ ಆಶೀರ್ವಾದದಿಂದ ನಾವೆಲ್ಲ ಬಹಳಷ್ಟು ಬಡತನ ಅನುಭವಿಸ್ಕೊಂಡು ಬಂದವರು.
ಹ್ಮ್ ಹ್ಮ್
ಈಗೇನ್ ಆರಾಮಾಗಿ ಊಟ ಗೀಟ ಅದಕ್ಕಿಂತ ನೆಮ್ಮದಿ ಜೀವನ, ಆಮೇಲೆ ಉದ್ಯೋಗಕ್ಕೇನು ಕೊರತೆ ಇಲ್ಲ.
ನೆಮ್ಮದಿಯಿಂದ ಅದಿರಿ. ಹಾ, ಕೊರತಿಲ್ಲ. ಆಯ್ತು ಅರ್ಚಕರ, ನಿಮ್ಮದು ಮದುವೆ ಆಗೈತಿ.
ಮದುವೆ ಆಗ್ಯದ ಸರ್.
ಅಮ್ಮನ ಪುಣ್ಯದಿಂದ ಮನಿ ಮದುವೆ.
ಅಮ್ಮನ ಆಶೀರ್ವಾದದಿಂದ ಮನಿ ಮದುವೆ ಎಲ್ಲ ಐತೆ.
ನಿಮ್ ಕುಟುಂಬ ಆರಾಮದಿರಿ? ತಂದೆ ತಾಯಿ?
ನಮ್ಮ ಕುಟುಂಬ ತಂದೆ ತಾಯಿ ನಾಲ್ಕು ಜನ. ಆಮೇಲೆ ಇಲ್ಲಿ ಏನಪ್ಪಾ ವಿಶೇಷ ಅಂತಂದ್ರೆ, ಇಲ್ಲಿ ಬಂದಂತ ಭಕ್ತರು ಕಾಯಿಯನ್ನ ಕಟ್ಟುವುದ್ರ ಮುಖಾಂತರ ತಮ್ಮ ಇಷ್ಟಾರ್ಥವನ್ನು ಇಲ್ಲಿ ಅಮ್ಮನ ಮುಂದೆ ಇಟ್ಟು ಹೋಗ್ತಾರೆ.
ಹ್ಮ್ ಹ್ಮ್ ಎಷ್ಟಾತಮ್ಮ? ಹ್ಮ್
ಆಮೇಲೆ ಅದನ್ನ ಅಮ್ಮ ನಡೆಸ್ಕೊಟ್ಟ ನಂತರ ಕಾಯನ್ನ ಬಿಚ್ಚಿ ನಂತರ ಬಂದು ಅಭಿಷೇಕ ಪೂಜೆ ಅವ್ರೇನು ಬೇಡ್ಕೊಂತಾರ, ಅವ್ರ ಸಂಕಲ್ಪ ಏನಿರ್ತದ ಅದನ್ನ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಮತ್ ನಾವು ಪೂಜೆ ಮಾಡಕತ್ತಿಂತಂತ್ರ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ಯದ.
ಹ್ಮ್ ಜಾಸ್ತಿ ಆಗೈತಿ.
ಆಮೇಲೆ ಮತ್ತ ಇಡೀ ಊರಿನ ಗ್ರಾಮಸ್ಥರು ಕೂಡ ನಮಗ ಬಹಳಷ್ಟು ಸಪೋರ್ಟ್ ಮಾಡ್ತಾರ.
ಈ ಈ Sulebhavi ಗ್ರಾಮಸ್ಥರು ಎಲ್ಲಾ ಸಮುದಾಯದವರು.
ಗ್ರಾಮಸ್ಥರೆಲ್ಲರೂ ನಮ್ಗ ಸಪೋರ್ಟ್ ಮಾಡ್ತಾರೆ. ಎಲ್ಲಾ ಸಮುದಾಯದವರು ಕೂಡ ನಮಗ್ ದೇವಸ್ಥಾನ ಪೂಜೆಗೆ ಎಲ್ಲಾ ರೀತಿಯಿಂದನೂ ಸಹಕಾರವನ್ನು ಕೊಟ್ಟಾರ, ಸಪೋರ್ಟ್ ಮಾಡ್ಯಾರ.
ಹ್ಮ್ ಹ್ಮ್ ಹ್ಮ್
ತನುಮನ ಧನದಿಂದನು ಒಂದ ಅಂತ ಹೇಳೋದಿಲ್ಲ.
ಮಾಡ್ಯಾರ. ಇದಕ್ಕ ಅಲ್ಲ, ಈ ದೇವಸ್ಥಾನಕ್ಕ ಆಡಳಿತ ಮಂಡಳಿ ಐತೇನ್ರಿ?
ಅದ ರೀ, ಅದು ಕುರಿಯವರ ಫ್ಯಾಮಿಲಿ ಅಂತ ಹೇಳಿ ಕುರಿಯವರು ಕುಟುಂಬದವರು ಇದ್ದಾರೆ.
ಹಾ.
ಅದು ಹಾಲು ಮತ್ತು ಸಮಾಜದವರು, ಅವರೇ ಇದಕ್ಕೆಲ್ಲ ಆಡಳಿತವನ್ನ ನೋಡ್ಕೊಂತಾರೆ.
ಹ್ಮ್ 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 ಮಾಡ್ತಾರ.
ಆಗ ಅವರು ಆದ್ರೂ ಸಹಿತ ಇಡೀ ಊರವ್ರನ್ನ ಕರ್ಕೊಂಡನೆ ಈ ಜಾತ್ರೆ ಆಯ್ತು, ಉತ್ಸವ ಆಯ್ತು, ಈ ದಸರಾ ಉತ್ಸವ ಎಲ್ಲಾನು ಆಗಿ ಹುಣ್ಣಿಮೆ ಆಗಿ 9 ದಿವಸಕ್ಕೆ ಇದು ಜಾತ್ರೆ ಆಗ್ತದ್ರಿ.
ಹ್ಮ್
ಆ 9 ದಿವಸ ಜಾತ್ರೆ ಒಳಗೆ ಅನೇಕ ಪವಾಡಗಳಾಗ್ತಾವ ಅಮ್ಮನವ್ರದ್ದು.
ಹ್ಮ್ ಅದನ್ನ
ಈಗ 5 ಸತಿ ಅಮ್ಮನ ಮೇಲಿಂದ ಹೂ ಬೀಳ್ತದ, ಮಲ್ಲಿಗೆ ಹೂವನ್ನ ಹಚ್ತೀವಿ, 5 ಸತಿ ಹೂ ಬೀಳ್ತದ.
ಹಾ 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 ಹಾ
5 ಸತಿ ಪೂಜೆ ಆಗೋದ್ರಾಗ 5 ಸತಿ ಹೂ ಬೀಳ್ತದ ಅಮ್ಮಂದು.
ಹ್ಮ್
ಒಂದು ಪೂಜೆ ಒಂದ್ ಸತಿ ಹೂ ಬೀಳ್ತದ.
ಹ್ಮ್
ನಂತರ ಅಕ್ಕಿ ಅನ್ನದಲ್ಲಿ ಕೈ ಹಾಕಿನ
ಶಾಸ್ತ್ರಿಗಳು ಹೇಳ್ಯಾರ ಅದನ್ನ, ಈ ಪುರಾಣಿಕರು ಅದ್ರ ಬಗ್ಗೆ ಹೇಳ್ಯಾರ. ನಿಮ್ಮ ಏನಾದ್ರು ಅನುಭವಕ್ಕೆ ಹೊಸದಾಗಿ ಏನಾದ್ರು ಅನುಭವ ಇದ್ರೆ ಹೇಳ್ರಿ.
ಇದು ಸಾಲಿಗ್ರಾಮ ಮೂರ್ತಿ ಇವು ಎರಡು.
ಹಾ
ಇದು ಮಧ್ಯ ಇರೋದು ಪ್ರತಿಷ್ಠಾಪನಾ ಮೂರ್ತಿ.
ಹ್ಮ್
ಅತ್ಯಂತ ವಿಶೇಷವಾಗಿ ಇಲ್ಲಿ 365 ದಿವಸಗಳ ಕಾಲ ವಿಶೇಷ ಪೂಜಾದಿಗಳನ್ನ ಇಲ್ಲಿ ನಾವು ನಡ್ಸ್ಕೊಂಡ್ ಬರ್ತೀವಿ.
ಹ್ಮ್ ಹ್ಮ್
ನಂತರವಾಗಿ ಈ ನವರಾತ್ರಿಯಲ್ಲಿ 9 ದಿನಗಳ ಕಾಲ 9 ಅವತಾರಗಳನ್ನ ಅಮ್ಮನವರಿಗೆ ಮಾಡ್ತೀವಿ.
ಮಾಡ್ತಾರೆ.
ನಂತರ ಜಾತ್ರೆಯಲ್ಲಿ ಮತ್ತು ವಿಶೇಷ ಹಬ್ಬ ಹರಿದಿನಗಳಲ್ಲಿ ಏನು ಅವತ್ತಿನ ದಿನ ಏನು ವಿಶೇಷ ಇರ್ತದೋ ಆ ತರ ಅಲ್ಲ ಅಮ್ಮನವರಿಗೆ ಅಲಂಕಾರವನ್ನು ಮಾಡ್ತೀವಿ.
ಒಟ್ಟ ನಿಮ್ಮ ಹೇಳಿಕೆ ಪ್ರಕಾರ ದೊಡ್ಡ ಶಕ್ತಿ ದೇವತೆ ಅಂತಂದ್ರೆ ತಪ್ಪ.
ಅವಶ್ಯವಾಗಿ ಶಕ್ತಿ ದೇವತೆ, ಶಕ್ತಿ ದೇವತೆ
ಶಕ್ತಿ ದೇವತೆ ಸುತ್ತಮುತ್ತಲಿನ ಗ್ರಾಮದ ಮಂದಿ ಬರ್ತಾರ.
ಬರ್ತಾರೆ. ಎಲ್ಲಿ ಹುಲಿಗೆಮ್ಮಗ ಹೋಗ್ಲಿಕ್ಕೆ ಆಗದೆ ಇರೋ ಸಹ ಇಲ್ಲಿ ಬಂದು ಕೆಲವೊಂದಿಷ್ಟು ಜವಳ ಕಾರ್ಯಕ್ರಮ ಮತ್ತೆ ಇನ್ನಿತರ ದೀನಮಸ್ಕಾರ ಅವೆಲ್ಲ ನಡ್ಸ್ಕೊಂಡು ಹೋಗ್ತಾರೆ.
ಹ್ಮ್ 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 ಮಾಡ್ತಾರ. ಒಟ್ಟ ಅಮ್ಮ ಈ ಊರಿಗೆ ನೆರಳಾಗ್ಯಾಳ ಅಂತ ನೀವ್ ಹೇಳ್ತೀರಿ.
ಮತ್ತೆ ಇನ್ನೊಂದು ನಾವೆಲ್ಲ ಹಿರಿಯರ ಬಾಯಿಂದ ಕೇಳಿದಂದ್ರೆ ಸುಳಿಬಾವಿಗೆ ಪ್ರಥಮವಾಗಿ ಜಾತ್ರೆ ನಡೆದಿದ್ದು ಈ ಹುಲಿಗೆಮ್ಮನ ದೇವಸ್ಥಾನ ಅಂತ ಹೇಳ್ತಾರೆ.
ಹೌದು, ಖರೆ. ಹ್ಮ್
ಸುಮಾರು ಈಗ ಇವತ್ತಿಗೆ ನಾವು ಕಳಸದ ಮೇಲೆ ಡೇಟ್ ನೋಡಿದ್ರೆ ಮೊನ್ನೆ ಜಾತ್ರೆ 210ನೇ ವರ್ಷದ ಜಾತ್ರೆಯನ್ನ ನಾವು ಮಾಡಿದ್ವಿ.
ಮಾಡಿರಿ.
ಕಳಸದ ಮೇಲೆ ಇದಕ್ಕಿನ ಪೂರ್ವದಲ್ಲೇ ಜಾತ್ರೆ ನಡೀತದ.
ನಡೀತು.
ಬಟ್ ಇವತ್ತು ಇರೋ ಕಳಸದ ನಮ್ಮ ನೆನಪಿಗೆ ಕಳಸದ ಮೇಲೆ ಡೇಟ್ ಇರೋದು 210 ವರ್ಷದ ಜಾತ್ರೆ ಮಾಡೀವಿ.
ನಿಮ್ಮ ನೆನಪಿಗೆ ಬಂದಿದ್ದು. 210 ಜಾತ್ರೆ ಮಾಡಿರಿ ಈಗ.
ಈಗ ನೆಕ್ಸ್ಟ್ ಬಂದ್ರೆ 211ನೇ ವರ್ಷ ಜಾತ್ರೆ.
ಹಾ ಹಾ 11ನೇ ಜಾತ್ರೆ. ಸಂತೋಷ ಅರ್ಚಕರೇ, ನಮ್ಗೆ ಮಾಹಿತಿ ನೀಡಿದ್ದಕ್ಕಾಗಿ ಬಹಳ ಸಂತೋಷ. ನಿಮಗೂ ಮತ್ತು ಈ ದೇವಿಯ ಎಲ್ಲ ಆಡಳಿತ ಮಂಡಳಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ನಿಂದ ತುಂಬ ಹೃದಯದ ಧನ್ಯವಾದಗಳು.